ನಾ ನಮಸ್ತೆ, ಇದು A W channel. ನೀವು ಜನರಿಗಾಗಿ ಒಂದು ಅಭಿಪ್ರಾಯ ವಿಡಿಯೋ ಹೇಳೋದು, ಸರಿನಾ ಅಣ್ಣ? ಆ, ಈಗ ನೆಕ್ಸ್ಟ್ ಸಿದ್ದರಾಮಯ್ಯ ಅವರನ್ನೇ ಎಲೆಕ್ಷನ್ಗೆ ಅಂತ ಇರಬೇಕು ಅಂತ ಇದ್ದಾರೆ. ಇನ್ನೂ ಒಂದು ಐದು ವರ್ಷ ಅವರೇ ಕುರ್ಚಿಲೇ ಇರಬೇಕು ಅಂತ ನಿಮ್ಮ ಒಂದು ಹೇಳಿಕೆ.
ಅವರು ಏನು ಗೊತ್ತೇ, ಸಿದ್ದರಾಮಯ್ಯನವರು ಬರೋದು ಬೇಡ, ಅವನು ಜನಗಳಿಗೆ ಹಾಳು ಮಾಡ್ತಾ ಇರೋದು ಜಾಸ್ತಿ. ಅವನದೇ ಐವತ್ತೆಂಟು ಹಗರಣಗಳಿವೆ. ಅವನ ಹೆಂಡ್ತಿಯಿಂದ ಹಿಡ್ದು ಮಗಳಿಂದ ಹಿಡ್ದು ಎಲ್ಲ ದೊಡ್ಡ ಮಗನ ಅವ್ನು ಸಾಯಿಸ್ತಾ ಎಲ್ಲ ಮಾಡ್ದ. ಇನ್ನು ಜನಗಳು ತಲೆ ಮೇಲೆ ಹಾಕ್ತಾವನೆ ಹೊರತು ಪ್ರತಿಯೊಂದು ಹಾಲಿನ ರೇಟನ್ನು ಮೂರು ಮೂರು ಸರಿ ತಿಂಗ್ಳಿಗೆ ಒಂದೊಂದು ಸರಿ ಏರಿಸ್ತಾ ಇದ್ದಾನೆ. ಮತ್ತು ರೇಷನ್ ರೇಟು, ಅಕ್ಕಿ ಕೊಡ್ತೀನಿ ಅಂದರೆ ಹತ್ತು ಕೆ ಜಿ ಅಕ್ಕಿ ಕೇಂದ್ರ ಕ ಗೌರ್ಮೆಂಟಿಂದ ಬರ್ತಾ ಇರೋದೇ ಅಕ್ಕಿ ಕೊಡ್ತಾ ಇರೋದು. ಇನ್ನು ಇವನೇನು ಎಕ್ಸ್ಟ್ರಾ ಇಲ್ಲ, ದುಡ್ಡು ಹಾಕ್ತೀನಿ ಅದು ಆಗ್ತಾಯಿಲ್ಲ. ಹೆಂಗಸ್ರಿಗೆ ಸಪೋರ್ಟ್ ಮಾಡ್ದೆ, ಅವ್ರ ಹೆಂಡ್ತಿ ಹೆಂಗಸರು ಎಲ್ಲ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ. ಇನ್ಯಾವ ಇದರಲ್ಲಿ ಸಿದ್ದರಾಮಯ್ಯ ಬಸ್ ಸೀಟ್ನಲ್ಲಿ ಕುಂಡ್ರೆ ಇವರು ಕಾಂಗ್ರೆಸ್ನವರೆಲ್ಲ ಕಳ್ಳರುಗಳೇ ಹೊರತು ಒಳ್ಳೆಯವ್ರು ಯಾರೂ ಇಲ್ಲ. ಖರ್ಗೆ ನೋಡ್ತಾನೆ, ಖರ್ಗೆ ಒಂಥರ, ಆ ಸೋನಿಯಾ ಗಾಂಧಿ ಅವಳೆಲ್ಲ ಹೋಗಿ ಕೂತ್ಕೊಂತಾಳೆ, ಇವನೆಲ್ಲ ರಾಜೀವ್ ಅವನೆಲ್ಲ ಇರ್ತಾನೆ. ಅವ್ರು ಒಬ್ಬರು ಯಾರಾರ ಒಬ್ಬರು ಸರಿಗಿದ್ದಾರಾ ಹೇಳಿ, ಯೋಚನೆ ಮಾಡಿ.
ಅದು ಕರೆಕ್ಟ್, ನಾವು ನೀವು ಹೇಳೋದು ಕರೆಕ್ಟೇ ಪಾಯಿಂಟ್. ಜನರ ಜೊತೆ ಇರಬೇಕು, ಅದೇ ಒಂದು ಒಳ್ಳೆ ಅಧಿಕಾರಕ್ಕೆ
ಅದು ಅಧಿಕಾರ ಬರೋದಕ್ಕೆ ಒಂದು ಚಾನ್ಸಸ್ಸೇ ಇಲ್ಲ. ಅಧಿಕಾರ ಬರ್ದಲೇ ಇದ್ದರೆ ಒಳ್ಳೆಯದು. ಅವನು ಈ ಸರಿ ಎಲೆಕ್ಷನ್ ನಿಂತ್ಕೊಂಡ್ರೆ ಗೆಲ್ತಾನೋ ಇಲ್ಲವೋ ಗ್ಯಾರಂಟಿ ಇಲ್ಲ, ಅದೊಂದು ಗ್ಯಾರಂಟಿ ಇದೆ. ಕಾಂಗ್ರೆಸ್ ಈ ಸರಿ ಬರೋದಿಲ್ಲ ಬಿಡಿ, ಅದು ಗ್ಯಾರಂಟಿ.
ಬದಲಾವಣೆ ಆಗುತ್ತೆ ಸರ್.
ಬಿ ಜೆ ಪಿಯವ್ರು ಬಂದರೆ ಒಂದು ಸ್ವಲ್ಪ ಜನಗಳಿಗೆ ಅನುಕೂಲ ಆಗುತ್ತೆ. ಈ ಮುಸ್ಲಿಮ್ಸ್ನವ್ರಿಗೆ ಫುಲ್ಲು ಸಪೋರ್ಟ್ ಮಾಡ್ತಾ ಇದ್ದಾರೆ ಯಾರು, ಕಾಂಗ್ರೆಸ್ನವರು. ಈ ಇದು ಒಂದು ಸ್ವಲ್ಪ ಮಟ್ಟ ಆಗುತ್ತೆ. ಎಲ್ಲ ಮರ್ಡ್ರುಗಳು, ಕೇಸ್ಗಳು, ರೌಡಿಸಮ್ಮು ಎಲ್ಲ ಅವ್ರ ಕಡೆಯಿಂದಲೇ ಎಲ್ಲ ಗಲಾಟೆಗಳು ನಡೀತಾ ಇರೋದು ಈ ಇದು. ತಿರ್ಗಾ ಹಿಂದೂ ಮುಸ್ಲಿಂ ಗಲಾಟೆ ತೊಂಬತ್ತಾರಲ್ಲಿ ಆ ಥರ ಆಗುತ್ತೆ, ಎಂಬತ್ತೇಳರಲ್ಲಿ ಆ ಥರ ಆದರೆ ಏನು ಜನಗಳು ಬದುಕಂಗಿದೆ, ಹಿಂದೂಗಳು ಹಿಂದೂಗಳು ಯಾರೂ ಬದುಕಂಗಿಲ್ಲ. ಆ ರೀತಿಯಲ್ಲಿ ಇದು ಮಾಡ್ಬೋದು.
ಬಟ್ ಸಿದ್ದರಾಮಯ್ಯ ಅವರು ಎಷ್ಟೋ ಒಂದು ಕಡೆ ಬಸ್ ಫ್ರೀ ಕೊಟ್ಟವ್ರೆ, ಎರಡು ಸಾವಿರ ರೂಪಾಯಿ ತಿಂಗ್ ತಿಂಗಳು ಕೊಟ್ಟವ್ರೆ. ಯಾರು ಆ ಥರ ಒಂದು ಒಂದು ಕಂಪ್ಲೀಟ್ ಏನು ಹೇಳೋದು, ಒಂದು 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 ಉತ್ತಮವಾದ ಒಂದು ಬದಲಾವಣೆನೋ ಇಲ್ಲಾಂದರೆ ಒಂದು ಆ ಪದ ಸಿಗ್ತಾ ಇಲ್ಲ ನನಗೆ. ಆ ಥರ ಒಂದು ಸೃಷ್ಟಿ ಮಾಡೋರೆ ಕರ್ನಾಟಕ ಅಲ್ಲೇ.
ಇನ್ನೊಂದು ಏ ಇಲ್ಲಿ ಕೇಳಿ,
ಈ ಈ ಥರ ಒಂದು ನಾ ಇದ್ದಾಗ ಇದೆಲ್ಲ ಸೃಷ್ಟಿ ಮಾಡಿದೆ ಜನರಿಗೆ ಅಂದ್ಬಿಟ್ಟು ಒಂದು ದೊಡ್ಡ ಸ್ಟೆಪ್ ಅಲ್ವಾ ಸರ್, ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋಕ್ಕೆ ಅಂತ.
ಅದು ಜನರಿಗೆ ಸೃಷ್ಟಿ ಮಾಡೋದು. ಇಲ್ಲಿ ಕೇಳಿ, ಜನರುಗಳಿಗೆ ಸೃಷ್ಟಿ ಮಾಡೋದಂದರೆ ಅದೇ ವಯಸ್ಸಾದವ್ರಿಗೆ ಅವ್ರಿಗೆ ಪಿಂಚಿನ್ನು, ಅವ್ರಿಗೆ ಬಸ್ ರೇಟು ಫ್ರೀ ಮಾಡಿ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಕ್ಕಳುಗಳಿಗೆ ಫ್ರೀ ಚಾರ್ಜ್ ಮಾಡಿದರೆ ಅದೊಂಥರ. ಎಲ್ಲ ಪೂರ್ತಿ ಹಗರಣದಲ್ಲಿ ಸಿಕ್ಕಾಕೊಂಡು ಇವ್ರು ಹೆಂಗಸ್ರಿಗೆ ಎಲ್ಲಿ ಕೊಡ್ತಾ ಇದ್ದಾರೆ ದುಡ್ಡು? ಕೊಡ್ತೀನಿ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿ ಕೊಡ್ತಾ ಇದ್ದಾರೆ? ಕೊಡ್ತಾ ಇಲ್ಲ. ಆದ್ದರಿಂದ ಏನಿದೆ ಹೇಳಿ? ಅವಳು ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಸರ್ಕಾರ ಕಟ್ಕೊಂಡು ಜನಗಳು ಇನ್ನೂ ತಾತ್ಕಾಲಿಕ ಹೆಂಗೋ ಅಕ್ಕಿ ಎಲ್ಲಿ ಕೊಡ್ತಾ ಇದ್ದಾರೆ?
ಗೋಧಿ ಕೊಡ್ತೀನಿ ಅಂದರೆ ಗೋಧಿನೂ ಇಲ್ಲ, ರಾಗಿ ಕೊಡ್ತೀನಿ ರಾಗಿನೂ ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರೋಲ್ಲ. ಈ ಇದರಲ್ಲಿ ಅವ್ರು ಇರೋರಿಗೆ ಕೊಡ್ತಾರೆ ಹೊರತು ಇಲ್ದವ್ರಿಗೇನೂ ಮಾಡ್ತಾಯಿಲ್ಲ ಗೌರ್ಮೆಂಟ್ ಇದರಲ್ಲಿ. ಕಾಂಗ್ರೆಸ್
ಸೊ ನಿಮ್ಮ ಪ್ರಕಾರ ಬಿ ಜೆ ಪಿ ಸರ್ಕಾರನೇ ಬರಬೇಕು ಅಂತನಾ?
ಅವ್ರು ಬಂದರೆ ಭಾರಿ ಒಳ್ಳೆಯದು, ನಿಜವಾದ ಮಾತು. ಅವ್ರು ಬಂದರೆ ಒಂದು ಸ್ವಲ್ಪ ಬದಲಾವಣೆ ಆಗುತ್ತೆ, ಒಂದು ಒಂದು ರೈಟ್ನಾದ್ರು ಒಂದು ಸ್ವಲ್ಪ ಇದಾಗುತ್ತೆ, ಕಡಿಮೆ ಮಾಡ್ತಾರೆ ಅನ್ನೋ ಇದು. ಈ ಪೆಟ್ರೋಲ್ ದರನೂ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾಯಿದ್ದಾರೆ. ಕರೆಂಟ್ ಬಿಲ್ಲು ಈ ವರ್ಷದಲ್ಲೇ ಬಂದು ಕೂತ್ಕೊಂಡಾದ್ಮೇಲೆ ಮೂರು ಸರಿ ಜಾಸ್ತಿ ಮಾಡಿದರು. ಹಗರಣಗಳು ಇನ್ನೇನಿದೆ ಅಲ್ಲಿ?
ಹೌದು.
ಹಾಲಿನ ರೇಟ್ ಜಾಸ್ತಿ ಮಾಡಿದರು. ಮತ್ತು ಬೇರೆ ಒಂದು ತುಪ್ಪದಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಎಲ್ಲ ರೈಟು. ಯಾವುದೇ ಒಂದು ದಿನಸಿ ಪದಾರ್ಥ ತಗೊಳಕ್ಕೆ ಹೋಗಲಿ ಬಡವ್ರು ಬದುಕಂಗೇ ಇಲ್ಲ. ಶ್ರೀಮಂತರು ಬದುಕ್ಬೋದು, ಬಡವ್ರು ಬದುಕಂಗಿಲ್ಲ. ಆ ಇದರಲ್ಲಿ ಯಾವುದೂ ಕೊಡ್ತಾಯಿಲ್ಲ ಸಿದ್ದರಾಮಯ್ಯನವರು.
ಸರಿ.